ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, Kantara Chapter 1 ಸಿನಿಮಾ ವಿಶ್ವದಾದ್ಯಂತ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಪಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ನಾನೇನು ಪ್ರತ್ಯೇಕವಾಗಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಸಿನಿಮಾದಲ್ಲಿರುವಂತಹ ಪ್ರತಿಯೊಬ್ಬ ಪಾತ್ರಧಾರಿಯೂ ಕೂಡ ತುಂಬ ಅಚ್ಚುಕಟ್ಟಾಗಿ ಅಭಿನಯಿಸಿದ್ದಾರೆ. ಒಂದೊಳ್ಳೆ ಚೌಕಟ್ಟಿದೆ ಇಡೀ ಸಿನಿಮಾಗೆ. ಸೊ ಇದರ ಶ್ರೇಯ ರಿಷಬ್ ಶೆಟ್ಟಿ ಅವರಿಗೆ ಹೋಗುತ್ತೆ. ಅಫ್ಕೋರ್ಸ್ ಈಗ ನಮ್ಮ ಜೊತೆಗೆ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತಹ, ಅಂದರೆ ಬೈದಿ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತಹ ಮಂಗಳ ಅವರಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ನಾನು ಫಸ್ಟ್ಲಿ ಒಂದು ಹ್ಯೂಮಂಗಸ್ ಸಕ್ಸಸ್ ಮತ್ತೊಂದು ಸಲ ಆ್ಯಕ್ಚುಲಿ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿರುವಂಥದ್ದು, ಕನ್ನಡ ಸಿನಿಮಾಗೆ ಸಿಕ್ಕಿರುವಂಥದ್ದು. ಸೊ ಮತ್ತೆ ಲೈಕ್ ಎಲ್ಲ ಭಾಷೆಯವರು ಕನ್ನಡ ಸಿನಿಮಾ ಕಡೆಗೆ ತಿರುಗಿ ನೋಡೋ ಥರ ಆಗಿರುವಂಥದ್ದು. ಸೊ Kantara Chapter 1 ಸಿನಿಮಾ ಅದನ್ನು ಸಾಧ್ಯವಾಗಿಸಿದೆ. ಸೊ ಆ ಒಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನೀವು ಕೂಡ ಕಾಣಿಸ್ಕೊಂಡಿದ್ದೀರಾ. ಸೊ ಈ ಯಶಸ್ಸಿನ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಫಸ್ಟ್ಲಿ?
ಮುಖ್ಯವಾಗಿ ನನಗೆ ಸಂತೋಷ ಆಗ್ತಿರೋದೇನೆಂದರೆ, ನಿಮಗೆ ಗೊತ್ತು ನಮ್ಮ ದೇಶದಲ್ಲಿ ನಾರ್ತು ಸೌತು ಅದರದ್ದು ಒಂದು ಯಾವಾಗಲೂ ಆ ಒಂದು ವ್ಯತ್ಯಾಸ ರಾಡಿಯ ಎಲ್ಲರ ಕಣ್ಣಿಗೂ ಕಾಣಿಸೋ ಹಾಗೆ ಇದೆ. ಅಂಥದ್ರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ಸು ಮಲಯಾಳಿ ಅವ್ರ ಅದರದ್ದೇ ಆದ ಸ್ಥಾನ ಇದೆ, ತಮಿಳವ್ರದ್ದು, ತೆಲುಗು, ಈಗ ಕನ್ನಡ. ಇತ್ತೀಚಿನ ವರ್ಷಗಳಲ್ಲಿ ಆಫ್ಟರ್ ಕರೋನಾ ಅಂತ ಹೇಳ್ಬೋದು, ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಸುದ್ದಿ ಮಾಡ್ತಾ ಇದೆ ಕನ್ನಡ ಚಿತ್ರರಂಗ. ಅದು KGF ಆಗ್ಬೋದು, ಕಾಂತಾರ ಆಗ್ಬೋದು, ಈ ಮೊನ್ನೆ ಬಂದಂತಹ ಸು ಫ್ರಮ್ ಸೋ ಆಗ್ಬೋದು, ಈ ಥರದ್ದು. ಮತ್ತು ಈ ಥರ ನಮಗೆ ನಮ್ಮ ಅಸ್ತಿತ್ವವನ್ನು ಕಂಡುಕೊಳ್ಳುವಂತಹ ಸಿನಿಮಾಗಳು ದೇಶಕ್ಕೆ, ದೇಶದ ಆಚೆ ಕೂಡ ಹೋಗ್ತಾ ಇರೋದು ನಿಜಕ್ಕೂ ಸಂತೋಷ. ನಾನೊಬ್ಳು ಕಲಾವಿದೆ ಆಗಿ ನಾನು ಮೊದಲು ಆ ಸಂತೋಷವನ್ನು ಎಂಜಾಯ್ ಮಾಡ್ತೀನಿ.
ಮ್ಯಾಮ್, ಸ್ಟ್ರೈಟಾಗಿ ಸಿನಿಮಾದ ನಿಮ್ಮ ಪಾತ್ರದ ಕಡೆಗೆ ಬರೋದಾದರೆ ಬೈದಿ ಪಾತ್ರಕ್ಕೆ ಅದರದೇ ಆದಂತಹ ಒಂದು ತೂಕ ಇದೆ. ಮತ್ತು ಸಿನಿಮಾದಲ್ಲಿ ಏನು ಕತೆ ಪ್ರೋಗ್ರೆಸ್ ಆಗಲಿಕ್ಕೆ ಅದ್ರ ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ ಆ್ಯಕ್ಚುಲಿ ಸಿನಿಮಾದಲ್ಲಿ. ಸೊ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರ ಮಾಡಿದ್ದು, ಸೊ ಅದರ ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದರೆ.
ಹೌದು, ರಿಷಬ್ ಶೆಟ್ಟಿಯವರ ತಾಯಿ, ಸಾಕು ತಾಯಿ, ನಾನೇ ತಾಯಿ ಅಲ್ಲ, ಬಯೋಲಾಜಿಕಲ್ ತಾಯಿ ಅಲ್ಲ, ನನಗೆ ಅದು ಸಿಕ್ಕ ಮಗು ಹಾಗಂತ ಕತೆ ಕೇಳಿದೆ. ಮತ್ತು she is a happy mother ಅಂತ ಹೇಳಿದರು ರಿಷಬ್ ಶೆಟ್ಟಿಯವರು. ಮತ್ತು ಅದೊಂದು ನಿಮಗೆ ಗೊತ್ತಿರೋ ಹಾಗೆ ಅದೊಂದು ಒಂದು ಮೂಲ ಜನಾಂಗದ ಒಂದು ಕಮ್ಯುನಿಟಿಯಲ್ಲಿ ಮಾಡಿದಾಗ ಅದು ನಮಗೆ ಒಂದು ಯಾವುದೋ ಒಂದು ಪೀರಿಯಡ್ಗೆ ಹೋದಂಥದ್ದು. ನಾವು ತೊಡೋ ವೇಷಭೂಷಣಗಳಾಗ್ಬೋದು, ಆಮೇಲೆ ನಮ್ಮ ಲೊಕೇಶನ್, ನಮ್ಮ ಲೊಕೇಲ್ ಏನಿದೆ ಅದು ಸೀದಾ ಸಾದಾ ಅಲ್ಲ. ಬೆಟ್ಟ ಹತ್ತಬೇಕು, ಇಳಿಬೇಕು, ಅಲ್ಲೆಲ್ಲೋ ಗುಡ್ಡ, ಯಾವುದೋ ಗುಡಿಸ್ಲು, ಯಾವುದೋ ಮರ, ಮರದ ಕೆಳಗಡೆ, ಮತ್ತು ನನ್ನ ಥರದೇ ಎಲ್ಲ ಸಾಲು ಸಾಲು ಜನ, ಅದೊಂದು ದೊಡ್ಡ ಕ್ರೌಡು. ಸೊ ಅವೆಲ್ಲವೂ ನಿಜಕ್ಕೂ ಒಂದು ಆ ಕ್ಷಣದಲ್ಲಿ ನನಗೆ ಒಂದು ಬೆರಗನ್ನು ಹುಟ್ಟಿಸ್ತು.